ಇದೇ ಸಮಯದಲ್ಲಿ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ದರ ಇತ್ತು ಮಳೆಗಾಲದಲ್ಲಿಯೂ ಸಹಿತ. ಬೇಸಿಗೆಯಲ್ಲಿ ಆರರಿಂದ ಎಂಟು ಸಾವಿರ ತನಕ ಇತ್ತು. ಈ ವರ್ಷ ಮೇ ಕೊನೆಯಿಂದ ಪ್ರಾರಂಭ ಆಗಿದ್ದು ಇವತ್ತಿನ ತನಕನೂ ನಾಲ್ಕುನೂರು ಐದುನೂರು ರೂಪಾಯಿ ಒಂದು ಡಾಗ್ ಲಿಂಬೆಹಣ್ಣು ಮಾರಿರೋದ್ರಿಂದ ರೈತ ಭಯಂಕರ ಸಂಕಷ್ಟದಲ್ಲಿದ್ದಾನೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳು ಈ ಲಿಂಬೆ ನಾಡಿಗೆ ಬರೋರಿರೋದ್ರಿಂದ ನೀವು ನಮಗೆ ಈ ಜೂನ್ನಿಂದ ಡಿಸೆಂಬರ್ವರೆಗೆ ಯಾವಾಗ ಮಾರುಕಟ್ಟೆ ಕುಸಿತದ, ದರ ಕುಸಿತದ, ಅವಾಗ ನೀವು ಖರೀದಿಯನ್ನು ಪ್ರಾರಂಭ ಮಾಡಿ. ಮಿನಿಮಮ್ ನಮಗೆ ನಾಲ್ಕು ಸಾವಿರ ರೂಪಾಯಿ ಲಿಂಬೆಹಣ್ಣಿಗೆ, ಒಂದು ಡಾಗ್ ಲಿಂಬೆಹಣ್ಣಿಗೆ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನು ಕೊಟ್ಟು ಆ ಲಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಖರೀದಿ ಮಾಡ್ತಕ್ಕಂಥ ಒಂದು ಕೆಲಸ ಮುಖ್ಯಮಂತ್ರಿಗಳು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾನು ರೈತರ ಪರವಾಗಿ ಮಾಡ್ಕೋತೇನೆ.
ಲಿಂಬೆಹಣ್ಣು ಬೆಲೆ ನಿಗದಿ ಆಗಬೇಕು, ಬೆಂಬಲ ಬೆಲೆ ಕೊಡಬೇಕು ಮತ್ತು ರೈತರಿಗೆ ನಮ್ಮ ಲಿಂಬೆಹಣ್ಣಿನ ನಿಗಮದಿಂದ ಅನುಕೂಲ ಆಗ್ಬೇಕು. ಅನುಕೂಲ ಅಂದ್ರೆ ಮಾರಾಟ ಮಾಡಲಿಕ್ಕೆ ಯೋಗ್ಯ ಧಾರಣೆ ಕೊಡಲಿಕ್ಕೆ.
ಈ ಪರಿಸ್ಥಿತಿ ಏನಾಗಿದೆ?
ಪರಿಸ್ಥಿತಿ ಇವತ್ತು ಧಾರಣೆ ಐದುನೂರು ರೂಪಾಯಿ ಆಗ್ಯದ. ನಮ್ಮ ಲೇಬರ್ ಚಾರ್ಜ್ ಆರುನೂರು ರೂಪಾಯಿ ಆಗ್ತದೆ. ಅದಕ್ಕೆ ಅದರಿಂದ ಪರಿ ನಿಗಮದಿಂದ ಪರಿಹಾರ ಕೊಡಿಸ್ಬೇಕಂತೇಳಿ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀವಿ.